ಒಂದ್ ಗ್ಲಾಸ್ ನೀರು.
Hi friends, welcome to my channel. ಇವತ್ತು ಬೆಳಗ್ಗೆನೇ ಸೋಮವಾರ ಆಗಿರೋದಕ್ಕೆ ಒಂದು ಇಲ್ಲಿ ಹಳ್ಳಿ ಕಟ್ಟೆ ಐತೆ, ಅಲ್ಲಿ ಒಂದು ನಮ್ದು ಹರಕೆ ಇತ್ತು. ಅದಕ್ಕೆ ಹರಕೆ ಇರೋದಕ್ಕೆ ಇವತ್ತು ವಿಶೇಷ ಏನಂದರೆ ನಾಗಪ್ಪಂಗೆ ಹಾಲು ಹಾಕ್ತೀವಿ.
ಓ ನಾಗರಮ್ಮ ಹೇಳಿದ್ರೆ ಆಯ್ತು.
ಅದಕ್ಕೆ ನಮ್ಮ ಮನೆಗೆ ಫುಲ್ ಹಬ್ಬ ಮಾಡ್ಯಾರ ಇವತ್ತು. ಉಮಾ ನೋಡಿ ಇದು ಮಾಡ್ತಾಯಿದ್ದಾರೆ, ಉಂಡೆ ಕಟ್ತಾಯಿದ್ದಾರೆ.
ಉಂಡೆ ಕಟ್ತಾ ಇದೀನಿ.
ಗೋಕುಲ ಅಲ್ಲಿ ಕೂತ್ಕೊ.
ಬನ್ನಿ ಎಲ್ಲರೂ, welcome to my channel. ಎಲ್ಲ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ನೋಡಿ ಉಂಡೆ ಕಟ್ತಾ ಇದ್ದೀನಿ, ಕಡಲೆಪುರಿ ಉಂಡೆ.
ಇವತ್ತೇನು ಸ್ಪೆಷಲ್ಲು ನಿಮ್ಮ ಮನೆಗೆ?
ಇವತ್ತು ನಾಗರ ಪಂಚಮಿ. ಇವತ್ತು ನಾವು ನಡ್ದು ಸೋಮವಾರ ಹಾಲು ಹಾಕೋದು ಫ್ರೆಂಡ್ಸ್, ಇವತ್ತು ಹಾಕ್ತಾ ಇದೀವಿ.
ನಮ್ಮ ಗೋಕುಲ್ ನೋಡಿ ಎಷ್ಟು ತೀಟ್ಕೆ ಮಾಡ್ತಾನೆ ಚಾಕು ಹಿಡ್ಕೊಂಡು.
ಅಮ್ಮ ಕಿತ್ತ
ಹೋಯ್
ಒಬ್ಬಟ್ಟು ಮಾಡಿದ್ದೀವಿ ಫ್ರೆಂಡ್ಸ್.
ಇದ್ದಾಗಿ.
ಒಬ್ಬಟ್ಟು ತೆಂಗಿನಕಾಯಿ ಬೇಳೆ ಹಾಕಿ ಒಬ್ಬಟ್ಟು ಮಾಡಿ, ಸಾಂಬಾರು, ಕಾಳು ಗೊಜ್ಜು, ಕಾಳು ಗೊಜ್ಜು ಮಾಡಿದ್ದೀವಿ, ಕೋಸಂಬರಿ ಮಾಡಿದ್ದೀವಿ. ಇದು ಈರುಳ್ಳಿ ಕಟ್ ಮಾಡೈತೆ ಗೋ ಗುರು ಬಜ್ಜಿಗೆ ಈರುಳ್ಳಿ ಬಜ್ಜಿ ಬೋಂಡ ಮಾಡಬೇಕು.
ಫ್ರೆಂಡ್ಸ್, ಇದಕ್ಕಿನ್ನ ಅವಾಗೆ ಒಂದ್ಸರಿ ಕಾಮಿಡಿ ಆಗೋಗ್ಬಿಟ್ಟಿತ್ತು ನಮ್ಮ ಮನೆಗೆ. ಇದು ಕಡಲೆಪುರಿದು ಇದು ಮಾಡ್ತಾ ಇದಾರಲ್ಲ, ಉಂಡೆ ಕಟ್ತಾ ಇದಾರಲ್ವಾ, ಅದಕ್ಕೆ
ಎಲ್ಲ ಮಾಡಿದ್ದು ನಾನೇ ಫ್ರೆಂಡ್ಸ್.
ಅದು ಚಿಕ್ಕದು ಪಾತ್ರೆದಾಗೆ ಪಾಕ ತೆಗಿತಾ ಇದ್ದಾರೆ. ಆ ಪಾಕ ಏನಾಗ್ಬಿಟ್ಟೈತೆ
ಹಂಗಲ್ಲ ಫ್ರೆಂಡ್ಸ್, ಫಸ್ಟ್ ಚೆನ್ನಾಗಾಗಿತ್ತು ಪಾಕ. ನಾನು ಪಾಕ ಜಾಸ್ತಿ ಆಗೈತೆ ಅಂತ ಮತ್ತೆ ಕಡಲೆಪುರಿ ಹಾಕಿದ್ದೀನಿ. ಕಡಲೆಪುರಿ ಹಾಕಿ ಕಡಲೆ ಪಾಕ ಕಮ್ಮಿ ಆಗ್ಬಿಟ್ಟೈತೆ.
ಹಲೋ
ಎಲ್ಲ ಅವಾಗ ಅನ್ನೋರು.
ಏನಂತ
ಹಾ, ನಾವು ಸಣ್ಣ ಹುಡುಗರು ಇದ್ದಾಗ ಏನಂತ ತರಲೆ ಮಾಡಿದ್ರೆ ನಾವೇ ಅಂತಲ್ಲ ಯಾರನ್ನ ಮಾಡಿದಾಗ ಹಳೆಬ್ರು ಹೊಸಬ್ರು
ಏನಂತ ಹೇಳೋರು
ಯಾವ ಹಾ ನಾಗಮ್ಮ ಇವ್ರನ್ನ ತಗೋ ನಾನು ಹಳ್ಳಿ
ಹಳೇಬ್ರು ಚಿಕ್ಕ ಹುಡುಗರು ಇದ್ದಾಗ ಸ್ವಲ್ಪ ಎದುರೆದ್ರು ಮಾತಾಡೋದು, ಹುಡುಗರು ಏನಾದ್ರು ಎದುರೆದ್ರು ಮಾತಾಡೋದು ಮಾಡಿದ್ರೆ ನಾವು ಈ ನಾಗರ ಮಸಾಲೆ ಹಳ್ಳು ಉರಿತೀವಿ ಫ್ರೆಂಡ್ಸ್. ಒಬ್ಬೊಬ್ರು ಜೋಳದಾಗೆ ಉಳಿ ಉರಿತೀವಿ. ಜೋಳ ಬಿಸಿ ಮಾಡಿದ್ರೆ ಈ ಪಾಪ್ಕಾರ್ನ್ ಥರ ಆಗ್ತಾವ. ಅದನ್ನ ನಾವು ನಾಗರ ಪಂಚಮಿ ದಿನ ಹೋಗಲ್ಲ ಹಾಲು ಹಾಕ್ಬೇಕಾಗಿದ್ರೆ ಹಾಕೋದು. ಹ್ಮ್ ಅವಾಗ ನಾವೇನಾದ್ರು ಎದುರು ಮಾತಾಡಿದ್ರೆ, ಗಂಡ್ಮಕ್ಳು ಏನಾದ್ರು ಮಾತಾಡಿದ್ರೆ ಅವಾಗ ಅನ್ನೋರು ಹಳ್ಳೂರ್ದಂಗ್ ಉರಿತೀಯಾ, ಏನ್ ಬಂದಿರೋದ್ ನಿಂಗೆ
ಸುಮ್ಮನೆ ಜೇಜಿಗೆ ಹೋಗೋಣ.
ಅನ್ನೋರು ವಯಸ್ಸ ವಯಸ್ಸಾದವ್ರು.
ಇವಾಗ ಇದೆಲ್ಲ ಬಿಡು.
ಇವನು ಯಾವನ್ಲ ಇವನು ಹಳ್ಳೂರ್ದಂಗ್ ಉರಿತಾನ ಇವನು ಅನ್ನೋರು.
ಅಲ್ಲ ಉಮ್ಮ, ಇಷ್ಟೆಲ್ಲ ಮಾತಾಡ್ತಾ ಇದೆ ಫ್ರೆಂಡ್ಸ್. ಇದು ಕಡಲೆಪುರಿದು ಇದು ಮಾಡ್ತಾ ಇದಾರಲ್ವಾ, ಅದು ಸ್ಟಾರ್ಟಿಂಗ್ ಪಾಕ ಕಡಿಮೆ ಮಾಡ್ಯಾರ. ಅವು ಕಡಲೆಪುರಿ ಮಾತ್ರ
ಸ್ಟಾರ್ಟಿಂಗ್ ಅಲ್ಲಿ ಕರೆಕ್ಟ್ ಆಗಿತ್ತು, ಜಾಸ್ತಿ ಆಗೈತಂತ ಪೂರಿ ಹಾಕ್ಬಿಟ್ಟಿ ನೀನ್ ಜಾಸ್ತಿ
ಪೂರಿ ಜಾಸ್ತಿ ಆಗೈತೆ ಅಂತ ಪಾಕ ಮಾಡಕ್ ಹೋಯತೆ.
ಹುಳಿ ಹುಳಿ ಆಗ್ಬಿಟ್ಟೈತೆ,
ಪಾಕ ಅಲ್ಲೆಲ್ಲ ಇವಳು
ಚೆನ್ನಾಗೈತೆ.
ಮುಚ್ಚ ಮುಚ್ಚ ಸತ್ ನೋಡು.
ಅಲ್ಲಿ ಕಡಿಮೆ, ಇದು ನೀರು ಜಾಸ್ತಿ ಹೋಯ್ ಅಂತ ಹೇಳಿದ್ದೇನೆ, ಹಾಕಿಲ್ಲ.
ನೀನ್ ಕೇಳಿದ್ರೆ ಕೊಡಕ್ಕಿಲ್ಲ
ಇನ್ನೊಂದ್ಸರಿ ನೀರು ಜಾಸ್ತಿ ಹಾಕೈತೆ, ಬೆಲ್ಲನೂ ಜಾಸ್ತಿ ಆಗ್ಬಿಡತ್ತೆ.
ನಾನ್ ಕೋಪ ಮಾಡ್ಕೊಂಡು ಆ ಕೋಪ ಯಾರ ಮೇಲೆ ತೋರ್ಸೋಣ ಅಂತ ಇವ್ರ ಮೇಲೆ.
ಎಲ್ಲ ಸ್ಟವ್ ಎಲ್ಲ ಇನ್ನೊಂದ್ಸರಿ ತೊಳೆಯಂಗೆ ಫುಲ್ ಎಲ್ಲ ಉಕ್ಬಿಟ್ಟಿತ್ತು ಹಾಲುಕ್ದಂಗೆ. ಅದಕ್ಕೆ ನನ್ನ ಮ್ಯಾಗ ಸಿಟ್ಟು ಮಾಡ್ಕೊಂಡು ಹೇಳು. ನಾನು ಫಸ್ಟೇ ಹೇಳಿದ್ದೀನಿ ಪಾಕ ಜಾಸ್ತಿ ಮಾಡ್ರಿ, ಪಾಕ ಜಾಸ್ತಿ ಮಾಡ್ರಿ ಅಂದರೆ ಪಾಕನೇ ಮಾಡಿಲ್ಲ
ಇವರು ಓದು ಜನ್ಮದ ಪುರ ಪುರಾತನ ಕಾಲದ ಮನುಷ್ಯ, ಎಲ್ಲ ಗೊತ್ತಿರ್ತೈತೆ ಫ್ರೆಂಡ್ಸ್.
ಫ್ರೆಂಡ್ಸ್. ಇವಾಗ ಮ ಇದು ಶಿವರಾತ್ರಿ ಹಬ್ಬದ ದಿವಸ ಟೊಮಟೊ ಮಾಡ್ತಾರೆ ನೋಡಿ, ಅವಾಗ ಮಾಡ್ತಾರೆ ಇದು.
ಯಾರು ಕಲ್ತ್ಕೊಂಡ್ ಬಂದಿರಲ್ಲ ಫ್ರೆಂಡ್ಸ್, ಎಲ್ಲ ಇವಾಗ ಹಿಂಗೆ ಹಿಂಗ್ ಕಲಿಯೋದು ಹಿಂಗೆ.
ಈ ಯಾರ ಹತ್ರ ಹೇಳಿಸ್ಕೊಂಡ್ಲಾರ್ದಂಗ್ ನನ್ಗ್ ನಾನೇ ಅಡ್ಗೆ ಮಾಡಿ ಕಲ್ತಿ ಇಷ್ಟ್ ಮಾಡ್ತಿದೀನಿ ಅಂದ್ರೆ ಗ್ರೇಟ್. ನನ್ ಮದ್ವೆಗೆ ಹೊಸ್ರಾಗಿ ನಂಗೆ ಟೀ ಮಾಡಕ್ಕೂ ಬರ್ತಾ ಇರ್ಲಿಲ್ಲ.
ಯಾವಾಗ ಕುಂಕುಮ
ಅಮ್ಮ ಇಲ್ಲಿ ನೋಡಮ್ಮ, ಇವನು
ಅಲ್ಲ, ಕುಂಕುಮ ಅಲ್ಲ ಇದು.
ಇಲ್ಲಿ ಸಪ್ರೇಟ್ ಐತೆ ಅಲ್ಲಿ ನೋಡಮ್ಮ. ಇತ್ಯಾ
ಫ್ರೆಂಡ್ಸ್, ಅವಾಗ ನಾನು ಉಮ್ಮಂಗೆ ಆ ಥರ ಹೇಳಿದ್ರೆ ನನ್ನ ಮ್ಯಾಗೆ ತುಂಬ ಸಿಟ್ಟು ಮಾಡ್ಕೊಬಿಟ್ಟಾಳೆ.
ನೋಡು, ಇನ್ನೊಂದ್ ಸ್ವಲ್ಪ ಇಲ್ಲ ಸಾಕು.
ಹೊಡ್ದ
ನೋಡಿ ಫ್ರೆಂಡ್ಸ್, ನಮ್ಮ ಉಮಾ ಒಂದು ಸೈಡ್ ಮಕ್ಕ ನೋಡಿ, ಇನ್ನೊಂದು ಆ ಕಡೆ ಹೊರಗಡೆ ಇನ್ನೊಂದು ಮಕ್ಕ ಐತೆ.
ಬಾಗ್ಲು ಬಿಡ, ನಮ್ಗೆ ದೀಪ ಹಚ್ತೀನಿ.
ಎಲ್ಲರಿಗೂ ಇರ್ತೈತೆ.
ಇದೆ ಕೋಸಂಬರಿ. ಫ್ರೆಂಡ್ಸ್, ನಮ್ಮ ಮನೆಗೆ ಏನೇನು ಹಬ್ಬ ಮಾಡ್ಯದ ನೋಡಿ ಫ್ರೆಂಡ್ಸ್.
ಹಬ್ಬ ಮಾಡೈತಲ್ಲ, ಅಡ್ಗೆ ಮಾಡೈತೆ.
ಅಡುಗೆ ಮಾಡೈತೆ. ಇದು ಒಬ್ಬಟ್ಟಿನ ಸಾಂಬಾರು, ಇದು ಬಂದು ಕರ್ಜಿಕಾಯಿ,
ಅಮ್ಮ ಹಳೆ
ಇದು ಬಂದ್ಬಿಟ್ಟು ಸೊಂಡಿಗೆ, ಇದು ಕಾಳು ಒಗ್ಗರಣೆ ಪಲ್ಯ ಅಂತ ನಾವು. ಇದು ಬೆಲ್ಲದ ಪಾಕ, ಇಷ್ಟೇ ಇಷ್ಟು ಮಿಕ್ಕೆ ತಿನ್ನ. ಕಾಳು ಪಲ್ಯ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಇದು ಬಂದ್ಬಿಟ್ಟು ರೈಸು.
ಎಲ್ಲಿಟ್ಟೆವು?
ಹತ್ರ ಹೋಗಕ್ಕೆ ರೆಡಿ ಆಗ್ತಾ ಇದೀವಿ. ಇಲ್ಲಿ ನೋಡಿದ್ರೆ ಮಳೆ ಫುಲ್ ಮಳೆ ಜೋರ ಬರ್ತಾನೆ ಐತೆ. ಇರಲಿ ಬಾ ಸೆಡ್ಗೆ ಬರಲಿ ಅಂತ ಬರೋದ್ರಾಗೆ ತವಾಲಿದ್ದ ಮಳೆ. ನಮ್ಮಮ್ಮ ರೆಡಿ ನೋಡಿ ಫ್ರೆಂಡ್ಸ್, ಎಲ್ಲ ಪೂಜೆಗೆಲ್ಲ ಪೂಜೆಗೆಲ್ಲ ರೆಡಿ ಆಗೈತೆ.
ಇದನ್ನ ಹಾಕ್ಲಾ ಹಂಗ?
ಉಮ ಇದೆ ಇನ್ನೊಂದು ಸ್ವಲ್ಪ ಇದೇನೋ ಇದು ರೆಡಿ ಮಾಡ್ತೈತೆ ಕಂಕಣ ಕೈಗೆ.
ಕಂಕಣ
ನಮ್ಮ ಗೋಕುಲು ಏನು ತೀಟ್ಗೆ ಮಾಡಬೇಕು ಅಂತ ನೋಡ್ತಾನೆ,
ನಿಮ್ಮಮ್ಮ ಮಾಡಲ್ಲ, ಇದೆಲ್ಲ ಮಾಡ್ತಾರ? ಅಲ್ಲ ಮಾಡ್ತಾರ ಮಾಡಲ್ವ ಅಂತ ಕೇಳಿದ್ರೆ ಮತ್ತೆ ಅದನ್ನ ಕೇಳಿದ್ ನಾನು.
ಮಾಡ್ತಾರೆ
ಮಕ್ಕ ಯಾಕೆ ಹಂಗ್ ಸಿಂಡ್ರಸ್ಕಂತೀಯ? ಕೇಳೋದು ತಪ್ಪೇನಾ?
ನೋಡಿ ಫ್ರೆಂಡ್ಸ್. ಇನ್ನೊಂದು ಮಕ್ಕ ಬರ್ತೈತೆ ಇವಾಗ ನೋಡಿ.
ಅಲ್ಲ ಫ್ರೆಂಡ್ಸ್, ಇವಾಗ ನಮಗ್ ಗೊತ್ತಿಲ್ಲ ಫ್ರೆಂಡ್ಸ್, ಇವ್ರ ಅಮ್ಮವ್ರು ಅದು ಯಾವಾಗ ಮಾಡ್ತಾರ ಬಿಡ್ತಾರ ಅಂತ.
ಏ ಏ ಮುಟ್ಬೇಡ,
ಕೇಳೋ ತಪ್ಪ ಫ್ರೆಂಡ್ಸ್? ಯಾರಾದ್ರೂ ಒಬ್ಬರಾದ್ರೂ ಹೇಳ್ರಿ. ಕೇಳೋ ತಪ್ಪು ಅಂದ್ರೆ ತಪ್ಪು.
ಅದು ತಿನ್ಬಾರ್ದು ಸರಿ. ಹಾಂ, ಯಾವ ಹಣ್ಣನ್ನು ಕೊಡೋದು
ಯಾವ್ದಪ್ಪ ಗೋಕು?
Johnny Johnny papa eating sugar no no papa. ಕನ್ನಡದಲ್ಲಿ ಹೇಳ್ಬೇಕಪ್ಪ. ಅವಲಕ್ಕಿ ಪಾವಲಕ್ಕಿ ಟಾಮು ಟೋಮು ಟಿಶ್ಕು ಪಿಶುಕು. ಹಾಯ್ ಫ್ರೆಂಡ್ಸ್, ಸಾಲಕ್ಕೆ ಬಂದಿದೀವಿ ನೋಡಿ. ಮಳೆ ಅಂದ್ರೆ ಮಳೆ, ನಾಗರಿಗೆ ಸಿಕ್ಕಾಪಟ್ಟೆ ಮಳೆ ಬರ್ತೈತೆ. ನಾವು ಟಾಟಾ ಏಸಿ ಹಿಂದೆ ಕುತ್ಕೊಂಡಿದೀವಿ. ಇರು ನಿಂತ್ಕೋಬೇಕು ಇಲ್ವೋ ಕೇಳೋಣ, ಫೋನ್ ಮಾಡೋಣ.
ನಡಿಯೋ. ಏನ್
ಹಾಯ್ ಫ್ರೆಂಡ್ಸ್, ಹಾಲಾಕಕ್ ಬಂದಿದೀವಿ. ಮಳೆ ಅಂದ್ರೆ ಮಳೆ ಫ್ರೆಂಡ್ಸ್. ಬಂದು ಗಾ ಟಾಟಾ ಏಸಿಲಿ ಕುತ್ಕೊಂಡಿದೀವಿ, ಹಿಂದೆ ಮುಂದೆ ಕುತ್ಕೊಂಡಿಲ್ಲ. ಇದು ಇದು ದೇವ್ರಿಗೆ ತಂದಿರೋದೆಲ್ಲ ಪ್ರಸಾದ ಅದೆಲ್ಲ ಇತ್ತು, ಮುಂದ್ಗಡೆನೆ ಇಕ್ಕಿದೀವಿ. ನಾವು ಮಾತ್ರ ಹಿಂದ್ಗಡೆ ಕುತ್ಕೊಂಡಿದೀವಿ. ಅಮ್ಮ ನಾನು ಅಮ್ಮ ನೋಡಿ ಮಳೆ ನೋಡ್ತಾವ್ರೆ, ಯಾವಾಗ ಬರ್ತೈತೋ ಯಾವಾಗ ನಿಂತ್ಕೊಂತೈತೋ ಅಂತ ಪೂಜೆ ಮಾಡೋದಕ್ಕೆ.
ಚೆನ್ನಾಗಿ ಪೂಜೆ ಮಾಡ್ತಾನಂತ ನಿಂತಿರ್ಸಂತಾವು.
ಮಳೆ ಬರ್ತಾನೆ ಐತೆ, ನೀರ್ ಹರಿತೈತೆ ಫ್ರೆಂಡ್ಸ್, ಹಂಗ್ ಬರ್ತೈತೆ ದಬ ದಬ ಅಂತ. ಮನೆ ಹತ್ರ ಇನ್ನೂ ಜೋರಾಗಿ ಬರೋದು. ಇವಾಗ ಹೋಗಿಂತ ಸ್ವಲ್ಪ ಪರವಾಗಿಲ್ಲ ಅಲ್ಲಮ್ಮ?
ಸ್ವಲ್ಪ ಕಮ್ಮಿ ಆಗೈತೆ, ಐತೆ ಆದ್ರೆ ನೋಡಿ.
ಕರೆಕ್ಟಾಗಿ ಎಲ್ಲ ಪ್ರಸಾದ ಮಾಡ್ಕೊಂಡು ಮನೆ ಹತ್ರ ಬರೋದಕ್ಕೆ ಇಷ್ಟೊತ್ತಾಯ್ತು ಫ್ರೆಂಡ್ಸ್. ಖುಷಿ ಖುಷಿಯಾಗಿ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮಾಡಿ ಎಲ್ಲ ಕುತ್ಕೊಂಡಿದ್ರೆ ಮಳೆನೇ ಮಳೆನೇ ಬಿಡ್ತಾ ಇಲ್ಲ ಫ್ರೆಂಡ್ಸ್. ಮಳೆ ಬರ್ತಾನೆ ಐತೆ ನೋಡಿ, ಕಾಣಿಸ್ತು ಬೆಳಕು ಬೆಳಕು ಗಾಡಿದು. ತೋರಿಸ್ತೀನಿ ರೀ ನಿಮ್ಗೆ. ನೀರ್ ಹರ್ಕೊಂಡು ಮೋರಿ ಮೋರಿ ತುಂಬಿ ನೀರು ಹೊರಗೆ ಬರ್ತೈತೆ.
ಸ್ವಲ್ಪ ಕಮ್ಮಿ ಆಯ್ತು.
ತರಿ ತೋರಿಸ್ತೀನಿ ರೀ. ನೋಡಿ ಫ್ರೆಂಡ್ಸ್, ಮೋರಿ ನೀರೆಲ್ಲ ಹರ್ಕೊಂಡ್ ಬರ್ತಾ ಐತೆ. ಮಳೆ ಹುಯ್ತಾ ಐತೆ ರೋಡ್ಗೆಲ್ಲ. ನಾಗರವರೆಗೂ ನಾಗರು ಮಾಡೋವರೆಗೂ ಊಟ ಮಾಡಂಗಿಲ್ಲ ಅಂತ ಉಪವಾಸ ಫ್ರೆಂಡ್ಸ್. ನಾಗರ ಮಾಡಬೇಕು, ಪೂಜೆ ಎಲ್ಲ ಮಾಡ್ಬೇಕಲ್ಲ, ನಾ ನಾಗಪ್ಪಂಗೆಲ್ಲ ಹಾಲೆಲ್ಲ ಹಾಕ್ಬೇಕು ಅಂತ. ಮಳೆ ಬೇರೆ ಬಿಡ್ತಾ ಇಲ್ಲ. ಇವಾಗಲೇ ಮೂರುವರೆ, ಎಲ್ಲ ಅಡುಗೆ ಮಾಡಿ ಎಲ್ಲ ಮಾಡೋತ್ತಿಗೆನೆ ಇನ್ನು ಹಾಲು ಹಾಕಿ ಮನೆಗೆ ಹೋಗೋತ್ತಿಗೆ ನಾಲ್ಕು ನಾಲ್ಕೂವರೆ ಆಗುತ್ತೆ. ಇದೇ ಟೈಮಿಗೆ ನಾವು ಅನ್ಕೊಂಡ್ವಿ ನಾವು ಹೋಗೋದಕ್ಕೆ ಎಲ್ಲಿ ಮಳೆ ಬರುತ್ತಂತ. ನಾನು ಬೆಳಗ್ಗೆ ಅನ್ಕೊಂಡೆ, ಕರೆಕ್ಟಾಗಿ ಮಳೆ ಬರ್ತೈತೆ. ಗೋಕುಲ್ ಬೇರೆ ಮುಂದೆ ಕುಂತ್ಕೊಂಡಿದ್ದು ಅವ್ರ ಅಪ್ಪನ ಹತ್ರ. ಅದೆಲ್ಲ ದೇವ್ರು ತಂದಿರೋದೆಲ್ಲ ಅಲ್ಲಿ ಹೊರಗೆ ಮುಂದೆ ಇಕ್ಕಿದೀವಿ. ಏನೇನ್ ಮಾಡಾಕ್ತಾನೋ ಗೊತ್ತಿಲ್ಲ ಫ್ರೆಂಡ್ಸ್. ಪ್ರಸಾದ ಪ್ರಸಾದ ತರ ದೇವ್ರ ತಿನ್ನೋ ತರ ಇಕ್ಕಿರ್ತಾನೆ, ಎಲ್ಲ ಕಿತ್ತೂಚಾಕ್ತಾನೋ ಗೊತ್ತೇ ಇಲ್ಲ.